ಲೋಕಸಭಾ ಚುನಾವಣೆಗಳ ಪ್ರಚಾರದ ಸಂದರ್ಭದಲ್ಲಿ ತನ್ನ ಕೋಮು ದ್ವೇಷದ ಭಾಷಣಗಳು BJP ಗೆ ಯಾವುದೇ ಲಾಭವನ್ನ ಒದಗಿಸುವಲ್ಲಿ ವಿಫಲಗೊಂಡಿರುವುದರಿಂದ ಪ್ರಧಾನಿ ನರೇಂದ್ರ ಮೋದಿ ಅವರು ಈಗ ರಾಜ್ಯಗಳ ನಡುವೆ ಸಂಘರ್ಷಗಳನ್ನ ಹುಟ್ಟುಹಾಕಲು ಅಗ್ಗದ ತಂತ್ರಗಳನ್ನ ಬಳಸ್ತಿದ್ದಾರೆ ಅಂತ ಹೇಳಿ ತಮಿಳುನಾಡು ಮುಖ್ಯಮಂತ್ರಿ ಹಾಗೂ ಡಿಎಂಕೆ ಮುಖ್ಯಸ್ಥ ಎಂಕೆ ಸ್ಟಾಲಿನ್ ಅವರು ಆರೋಪಿಸಿದ್ದಾರೆ. ಪ್ರಧಾನಿಯವರ ಬೇಜವಾಬ್ದಾರಿ ಭಾಷಣಗಳು ಮತ್ತು ಅವುಗಳನ್ನ ತಡೆಯುವಲ್ಲಿ ಚುನಾವಣಾ ಆಯೋಗದ ನಿಷ್ಕ್ರಿಯತೆಯನ್ನ ದೇಶದ ನಾಗರಿಕರು ಆಘಾತ ಮತ್ತು ನಿರಾಶೆಯೊಂದಿಗೆ ನೋಡ್ತಿದ್ದಾರೆ ಅಂತ ಸಹ ಸ್ಟಾಲಿನ್ ಹೇಳಿದ್ದಾರೆ. ಮೋದಿಯವರ ಕಾಲ್ಪನಿಕ ಕಥೆಗಳು ಮತ್ತು ಸುಳ್ಳಿನ ಚೀಲಗಳಿಗಾಗಿ ಅವರ ವಿರುದ್ಧ ದಾಳಿ ನಡೆಸಿದ ಸ್ಟಾಲಿನ್, ದಕ್ಷಿಣ ರಾಜ್ಯಗಳ ನಾಯಕರು ಉತ್ತರ ಪ್ರದೇಶದ ಜನರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡ್ತಿದ್ದಾರೆ ಎಂಬ ಪ್ರಧಾನಿಯವರ ಆರೋಪಗಳನ್ನ ಪ್ರಸ್ತಾಪಿಸಿ, ಮೋದಿಯವರು ಪ್ರಧಾನಿ ಹುದ್ದೆಯ ಘನತೆಯನ್ನ ಮರೆತಿದ್ದಾರೆ, ಪ್ರತಿದಿನವೂ ಹೊಸ ಸುಳ್ಳನ್ನ ಹರಡ್ತಿದ್ದಾರೆ, ಪ್ರತಿ ಗಂಟೆಗೂ ದ್ವೇಷದ ಬೀಜಗಳನ್ನ ಬಿತ್ತುತ್ತಿದ್ದಾರೆ. ಎಸ್ಪಿ ಮತ್ತು Congress ನ ದಕ್ಷಿಣದ ಮಿತ್ರ ಪಕ್ಷಗಳು ಉತ್ತರ ಪ್ರದೇಶ ಮತ್ತು ಸನಾತನ ಧರ್ಮವನ್ನ ಅವಮಾನಿಸಿವೆ, ಆದರೆ ಉಭಯ ಪಕ್ಷಗಳು ಮೌನವಾಗಿವೆ ಎಂದು ಮೋದಿ ಇತ್ತೀಚಿನ ರ್ಯಾಲಿಯೊಂದರಲ್ಲಿ ಆರೋಪಿಸಿದರು. ತಮಿಳುನಾಡು ಮತ್ತು ಇತರ ಸಾಮಾಜಿಕ ನ್ಯಾಯ ಆಧಾರಿತ ರಾಜಕೀಯ ಪಕ್ಷಗಳು ಹಿಂದುಳಿದವರು, ದೀನದಲಿತರು ಮತ್ತು ತುಳಿತಕ್ಕೊಳಗಾದ ಪರಿಶಿಷ್ಟ ಪಂಗಡಗಳಿಗೆ ಮೀಸಲಾತಿಗಳ ಮೇಲಿನ 50% ಮಿತಿಯನ್ನ ತೆಗೆದುಹಾಕಲು ಒತ್ತಾಯಿಸಿವೆ ಎಂದು ಎತ್ತಿ ತೋರಿಸಿದ ಸ್ಟಾಲಿನ್, ಈ ಬೇಡಿಕೆಯನ್ನ ಈಗ ರಾಷ್ಟ್ರ ಮಟ್ಟದಲ್ಲಿ ಎತ್ತಲಾಗ್ತಿದ್ದು, Congress ಮತ್ತು ಇಂಡಿಯಾ ಮೈತ್ರಿಕೂಟ ಅದನ್ನ ಬೆಂಬಲಿಸಿವೆ ಅಂತ ಹೇಳಿ ಸ್ಟಾಲಿನ್ ಹೇಳಿಕೊಂಡಿದ್ದಾರೆ. ಉತ್ತರ ಪ್ರದೇಶದ ಜನರಿಗೆ ಅಪಾರ ಪ್ರಯೋಜನಕಾರಿಯಾಗಬಲ್ಲ ಈ ವಿಷಯದ ಬಗ್ಗೆ ಪ್ರಧಾನಿ ಎಂದಾದರೂ ಮಾತನಾಡಿದ್ದಾರೆಯೇ ಅಥವಾ ಯಾವುದೇ ಗ್ಯಾರಂಟಿಯನ್ನ ನೀಡಿದ್ದಾರೆಯೇ? ಇಲ್ಲ. ಆದರೆ ಅವರು ದ್ವೇಷವನ್ನ ಹರಡುವಲ್ಲಿ ಚುರುಕಾಗಿರ್ತಾರೆ ಅಂತ ಹೇಳಿದ್ದಾರೆ. BJP ಯು ನಕಲಿ ಸುದ್ದಿಗಳನ್ನ ಬೆಂಬಲಿಸುತ್ತದೆ ಮತ್ತು ಪ್ರೋತ್ಸಾಹಿಸುತ್ತದೆ ಎಂದು ಆರೋಪಿಸಿದ ಸ್ಟಾಲಿನ್ ಯೂಟ್ಯೂಬರ್ ಮನೀಶ್ ಕಶ್ಯಪ್ ಉದಾಹರಣೆಯನ್ನ ನೀಡಿದ್ದಾರೆ. ಕಳೆದ ತಿಂಗಳು BJP ಗೆ ಸೇರ್ಪಡೆಗೊಂಡಿರುವ ಕಶ್ಯಪ್ನನ್ನ ಕಳೆದ ವರ್ಷ ತಮಿಳುನಾಡು ಪೊಲೀಸರು ಬಿಹಾರದ ವಲಸೆ ಕಾರ್ಮಿಕರ ಮೇಲೆ ದಾಳಿಗಳ ಕುರಿತು ನಕಲಿ ವಿಡಿಯೋಗಳನ್ನ ಪ್ರಸಾರ ಮಾಡಿದ ಆರೋಪದಲ್ಲಿ ಬಂಧಿಸಿದ್ರು. ಈಗಾಗಲೇ ಮೋದಿಯವರ ದ್ವೇಷಪೂರಿತ ಪ್ರಚಾರ ವಿಫಲಗೊಂಡಿದೆ ಮತ್ತು ತನ್ನ ಸರ್ಕಾರದ 10 ವರ್ಷಗಳ ಆಡಳಿತದಲ್ಲಿ ಸಾಧನೆಗಳ ಬಗ್ಗೆ ಹೇಳಿಕೊಳ್ಳಲು ಅವರ ಬಳಿ ಏನೂ ಇಲ್ಲ ಎಂದು ನುಡಿದ ಸ್ಟಾಲಿನ್, ಪ್ರತಿಪಕ್ಷಗಳು ಆಳ್ತಿರುವ ರಾಜ್ಯಗಳಲ್ಲಿ ಜಾರಿಗೆ ತಂದಿರುವ ಕಲ್ಯಾಣ ಯೋಜನೆಗಳಿಗೆ ಅಡ್ಡಿಯನ್ನ ಉಂಟು ಮಾಡುವ ಮೂಲಕ ಮೋದಿ ತಾನು ಬಡವರ ಶತ್ರು ಎನ್ನುವುದನ್ನ ಸ್ವತಃ ಬಹಿರಂಗಗೊಳಿಸಿದ್ದಾರೆ. ಮೋದಿಯವರ ಭಾಷಣಗಳನ್ನ ಕೇಳಿದ್ರೆ ಪ್ರತಿ ಕೆಜಿ ಸತ್ಯದ ಬೆಲೆ ಎಷ್ಟು ಎಂದು ಯಾರಿಗಾದ್ರೂ ಅಚ್ಚರಿ ಆಗ್ತದೆ ಅಂತ ಹೇಳಿ ಸ್ಟಾಲಿನ್ ಹೇಳಿಕೊಂಡಿದ್ದಾರೆ. BJP ಯ ವಿಭಜಕ ಕನಸುಗಳು ಎಂದಿಗೂ ನನಸಾಗೋದಿಲ್ಲ. ಸುಳ್ಳುಗಳನ್ನ ಛಿದ್ರಗೊಳಿಸಲಾಗುವುದು ಮತ್ತು ದ್ವೇಷವನ್ನ ಹಿಮ್ಮೆಟ್ಟಿಸಲಾಗುವುದು. ಭಾರತವು ಮೇಲುಗೈ ಸಾಧಿಸಲಿದೆ ಎಂದು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ನೋಡ್ತಾ ಇರಿ ಸಮಾಜಕ್ಕಾಗಿ Kannada One News. ನಮಸ್ಕಾರ.